Very good morning childrens, welcome back to my channel. ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾನಾಂತರ ಶ್ರೇಣಿಗಳಲ್ಲಿ ಎಕ್ಸರ್ಸೈಸ್ ಒಂದು ಪಾಯಿಂಟ್ ಎರಡು, ಅಭ್ಯಾಸ ಒಂದು ಪಾಯಿಂಟ್ ಎರಡು ನೋಡ್ತಾ ಇದ್ವಿ. ಅದರಲ್ಲಿ ಏಳನೇ ಪ್ರಶ್ನೆ ನೋಡ್ತಿದ್ವಿ, seventh questions. Okay, so in this video we have to tell the both mediums, Kannada and English. Okay, so ನನ್ನ ವಿಡಿಯೋದಲ್ಲಿ ಎರಡು ಲ್ಯಾಂಗ್ವೇಜಲ್ಲಿ ಇಂಗ್ಲೀಷು ಮತ್ತು ಕನ್ನಡ ಎರಡರಲ್ಲೂ ಕ್ವಶನ್ ಅನ್ನ ಬರೆದು ಎರಡರಲ್ಲೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಕ್ವಶನ್ ಅನ್ನ ಇಂಗ್ಲೀಷಲ್ಲಿ ನೋಡ್ಕೊಂಡ್ರೆ ರೈಟ್ ಎಕ್ಸ್ಪ್ಲನೇಷನ್ ಆಲ್ಮೋಸ್ಟ್ ಅಲ್ಲಿ ಕನ್ನಡನೇ ಇರುತ್ತೆ, ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಸ್ವಲ್ಪ ಇರುತ್ತೆ. ಸೊ ಈಸಿ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ ಅಂತ, ಸೊ ಎರಡು ಮೀಡಿಯಂನವ್ರಿಗೆ ಹೆಲ್ಪ್ ಆಗಲಿ ಅಂತ ಮಾಡ್ತಾ ಇದ್ದೀನಿ. ಓಕೆ, ಸೆವೆಂತ್ ಕ್ವಶನ್ ಇಂಗ್ಲೀಷಲ್ಲಿ ಫಸ್ಟ್ ನೋಡೋಣ. Find the thirty first term of an A P whose eleventh term is thirty-eight and the sixteenth term is seventy-three. Okay, find the twenty-first term of A P. A P ಅಲ್ಲಿ ಮೂವತ್ತೊಂದನೇ ಪದವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹೂಸ್ ಏನೇನ್ ಕೊಟ್ಟಿದ್ದಾರೆ? Eleventh term is thirty eight, ಹನ್ನೊಂದನೇ ಪದ ಮೂವತ್ತೆಂಟು ಮತ್ತು ಹದಿನಾರನೇ ಪದ ಎಪ್ಪತ್ಮೂರು. ಒಂದು ಸಮಾನಾಂತರ ಶ್ರೇಣಿಯಲ್ಲಿ ಹನ್ನೊಂದನೇ ಪದ ಮೂವತ್ತೆಂಟು, ಹದಿನಾರನೇ ಪದ ಎಪ್ಪತ್ಮೂರು ಆದರೆ ಮೂವತ್ತೊಂದನೇ ಪದ ಕಂಡುಹಿಡಿಯಿರಿ. ಓಕೆ, ಸೊ ನೆಕ್ಸ್ಟ್ ಏನ್ ಮಾಡ್ಕೋಬೇಕು? ಕೊಟ್ಟಿರೋದನ್ನ ಬರ್ಕೋಬೇಕು. ಗಿವನ್. ಓಕೆ, ಏನೇನ್ ಕೊಟ್ಟಿದ್ದಾರೆ ಈ ಕ್ವಶನ್? ಇದು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇದೆ, ಇದು ಕನ್ನಡ ಮೀಡಿಯಂ ಅಲ್ಲಿ ಅಷ್ಟೇ ಇದೆ. ಓಕೆ, ಸೊ ಫಸ್ಟ್ ಗಿವನ್ ಅಂದ್ರೆ ಏನು? You have to find out. ಏನ್ ಕಂಡುಹಿಡಿಬೇಕು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಯಾವುದು? ಮೂವತ್ತು ಒಂದನೇ ಪದವನ್ನ ಕಂಡುಹಿಡಿಬೇಕು. ಓಕೆ, ತರ್ಟಿ ಫಸ್ಟ್ ಟರ್ಮ್ ಅನ್ನ ಫೈಂಡ್ ಔಟ್ ಮಾಡಬೇಕು. A is equal to thirty first is equal to question mark. Okay, so next ಏನ್ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಓಕೆ, ಹನ್ನೊಂದನೇ ಪದ ಮೂವತ್ತೆಂಟು ಅಂದ್ರೆ ಲೇ ಹನ್ನೊಂದನೇ ಪದ ಮೂವತ್ತೆಂಟು, ಎ is equal to ಹನ್ನೊಂದು is equal to ಎಷ್ಟು? ಮೂವತ್ತೊಂದು. ಎ ಹನ್ನೊಂದನೇ ಪದ ಮೂವತ್ತೆಂಟು, ಎ ಹನ್ನೊಂದು is equal to ಮೂವತ್ತೆಂಟು. ಇಲ್ಲೇನಿದೆ? Eleventh term is thirty eight ಮತ್ತೆ sixteenth term is seventy three. Sixteenth ಅಂದ್ರೆ A sixteen is equal to seventy three. ಇಷ್ಟೇ ಕೊಟ್ಟಿರೋದು ನಾವು. ಓಕೆ, ಸೊ ಇಷ್ಟೇ ಅವ್ರು ಕೊಟ್ಟಿರೋದನ್ನ ಬರ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಸಾಲ್ವ್ ಮಾಡೋದು ನೋಡ್ಕೊಳ್ಳಿ. ಫಸ್ಟ್ ಇದನ್ನ ಕಂಡುಹಿಡಿಬೇಕು, ಇದನ್ನ ಆಮೇಲೆ ಕಂಡುಹಿಡಿಯೋಣ. ಇದನ್ನ ಕಂಡುಹಿಡಿಬೇಕು ಅಂದ್ರೆ ನಮಗೆ ಎ ಮತ್ತು ಡಿ ಬೇಕು. ಫಸ್ಟ್ ಇವೆರಡನ್ನು ಯೂಸ್ ಮಾಡ್ಕೊಂಡು ಎ ಮತ್ತು ಡಿ ಅನ್ನ ಕಂಡುಹಿಡ್ಕೊಳ್ಳೋಣ. ಕರೆಕ್ಟ್ ನೋಡ್ಕೊಳ್ರಿ. ಇದನ್ನ ಎ ಮೂವತ್ತೊಂದು ಕಂಡುಹಿಡಿಬೇಕು ಅಂದ್ರೆ ಎ ಮತ್ತು ಡಿ ಎರಡು ಬೇಕು. ಅವೆರಡನ್ನೇ ಇವೆರಡನ್ನು ಯೂಸ್ ಮಾಡ್ಕೊಂಡು ಎ ಮತ್ತು ಡಿ ಅನ್ನ ಕಂಡುಹಿಡ್ಕೊಂಡ್ರೆ ಎ ಡಿ ಸಿಕ್ತು ಅಂದ್ರೆ ನಮಗೆ ಈ ಟರ್ಮ್ ಅನ್ನ ಕಂಡುಹಿಡಿಬಹುದು. ಓಕೆ, ಫಸ್ಟ್ ನೋಡ್ರಿ, ಇದನ್ನ ಹೆಂಗೈತೋ ಹಂಗೆ ಬರ್ಕೊಂತಾ ಇದ್ದೀನಿ. ಎ ಹನ್ನೊಂದು is equal to ಮೂವತ್ತೆಂಟು, A eleventh is equal to thirty eight. Okay, ಈಗ ಎ ಹನ್ನೊಂದನ್ನ ಏನಂತ ಬರೀಬಹುದು? ಎ ಹನ್ನೊಂದು is equal to A plus tenth D ಅಂತ ಬರೀಬಹುದಾ? ಓಕೆ, ಸೊ ನೆಕ್ಸ್ಟ್ ಏನ್ ಮಾಡ್ತೀವಿ? ಎ ಹನ್ನೊಂದು ಅಂದ್ರೆ ಮೂವತ್ತೆಂಟು. ಎ ಹನ್ನೊಂದರ ಜಾಗದಾಗ ಏನಂತ ಹಾಕೊಳ್ರಿ? ಮೂವತ್ತೆಂಟು is equal to A plus ten D ಅಂತ ಬರ್ಕೊಂಡು ಇದಕ್ಕೆ ಈಕ್ವೇಶನ್ ಒಂದ್ ಅಂತ ಕೊಡಿ. ಅದೇ ತರ ಇದನ್ನ ಬರ್ಕೊಳ್ರಿ. ಏನಂತ ಬರ್ ಡೈರೆಕ್ಟ್ ಆಗಿ ಬರ್ಕೋಬಹುದು. ಎ ಸಿಕ್ಸ್ಟೀನ್ ಅಲ್ವಾ, A sixteen is equal to A plus fifteen D. A sixteen ಅಂದ್ರೆ ಎಷ್ಟಿದೆ? ಸೆವೆಂಟಿ ತ್ರೀ ಇದೆ. ಅಂದ್ರೆ seventy three is equal to A plus fifteen D. ಇಲ್ಲಿ ಎಷ್ಟಿರುತ್ತೆ ಅದಕ್ಕಿಂತ ಒಂದು ಕಡಿಮೆ ಮಾಡ್ಕೊಂಡ್ ಬರ್ಕೋಬೇಕು. ಇಲ್ಲಿ ಹದಿನಾರು ಇದ್ರೆ ಇಲ್ಲಿ ಹದಿನೈದು ಬರ್ಕೋಬೇಕು. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಹನ್ನೊಂದು ಇದೆ, ಅದಕ್ಕೆ ನಾವು ಹತ್ತು ಬರ್ಕೊಂಡಿದ್ರಿ ಆ ತರ. So seventy three is equal to A plus A plus fifteen D. ಇದಕ್ಕೆ ಈಕ್ವೇಶನ್ ಟೂ ಅಂತ ಕೊಡೋಣ. ಈಕ್ವೇಶನ್ ಒಂದು ಮತ್ತು ಎರಡನ್ನ ನಾವು ಆಲ್ಜಿಬ್ರಾದಲ್ಲಿ ಬಿಡಿಸಿದ್ವಲ್ಲ, ಓಕೆ, ಲೀನಿಯರ್ ಈಕ್ವೇಶನ್ಸ್ ಅಲ್ಲಿ ಇಂಗ್ಲಿಷ್ ಅಲ್ಲಿ, ಅದೇ ಕನ್ನಡದಾಗ ಏನಂತ ಕರಿತೀವಿ, ಬೀಜಗಣಿತದಲ್ಲಿ ಸರಳ ರೇಖಾತ್ಮಕ ಸಮೀಕರಣಗಳ ಎರಡು ಈಕ್ವೇಶನ್ ಅನ್ನ ಎ ಮತ್ತು ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿತೀವಲ್ಲ, ಎಂಟನೇ ಕ್ಲಾಸಲ್ಲಿ ಕಲ್ತಿದ್ದೀರಾ, ಒಂಬತ್ತರಲ್ಲೂ ಕಲ್ತಿದ್ದೀರಾ, ಅದನ್ನೇ ನಾವು ಯೂಸ್ ಮಾಡಿ ಇಲ್ಲಿ ಸಿಂಪ್ಲಿಫಿಕೇಶನ್ ಮಾಡೋಣ ಈಗ. Okay, equation from one and two ಅಂತಾನೂ ಬರ್ಕೋಬಹುದು. Equation equation okay equation from one and two ಅಂತ ಇಂಗ್ಲಿಷ್ನ ಬರೀರಿ. ಕನ್ನಡ ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಹೇಳಿ ನಾವು ತಗೊಂತೀವಿ. ಈಗ ಏನ್ ಮಾಡ್ಬೇಕ, ಸಮೀಕರಣ ಒಂದನ್ನು ಬರ್ಕೊಳ್ರಿ. ನೀವು one subtract equation one from two ಅಂತನಾದ್ರೂ ಬರ್ಕೋಬಹುದು, ಇಲ್ಲ ಸುಮ್ ಡೈರೆಕ್ಟ್ ಆಗಿ ಇಷ್ಟು ಬರ್ಕೊಳ್ರಿ, equation from one and two ಅಂತ ಬರ್ಕೊಳ್ರಿ. ಈಕ್ವೇಶನ್ ನ ಬರ್ಕೊಂತ ಇದ್ದೀನಿ. Thirty eight is equal to A plus ten D, ಇದು equation one. Second equation seventy three is equal to A plus fifteen D. Okay, so ಇಲ್ಲಿ ಚಿಹ್ನೆ ಬದಲಾವಣೆ ಆಗುತ್ತೆ. ಇಲ್ಲಿ ಪ್ಲಸ್ ಇದ್ರೆ ಮೈನಸ್ ಬರ್ಕೋಬೇಕು, ಇಲ್ಲಿ ಪ್ಲಸ್ ಇದೆ ಏನಿಲ್ಲ ಅಂದ್ರೆ ಮೈನಸ್, ಇಲ್ಲಿ ಕೂಡ ಮೈನಸ್, ಇಲ್ಲಿ ಪ್ಲಸ್ ಇದೆ ಹಾಗೆ ಮೈನಸ್ ಬರ್ಕೊಂಡಿದ್ದೀನಿ. ಓಕೆ, ಕಳಿಬೇಕು. ಸೆವೆಂಟಿ ತ್ರೀ ಒಳಗ ತರ್ಟಿ ಏಟ್ ಹೋದ್ರೆ ಎಷ್ಟು ಉಳಿತೈತಿ? ಇನ್ನು ಥರ್ಟಿ ಫೈವ್ ಉಳಿತೈತಿ. ನೋಡ್ಕೊಳ್ರಿ ಕರೆಕ್ಟ್ ಚಿಹ್ನೆ, ಎಪ್ಪತ್ಮೂರು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ. Seventy three is the bigger number, seventy three sign is minus, so that's why you have to put the minus because the bigger number sign. Okay, is equal to ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಏನಿಲ್ಲ ಅಂದ್ರೆ, ಸೊ ಹಾಗಾಗಿ ಕ್ಯಾನ್ಸಲ್ ಆಗುತ್ತೆ. ಓಕೆ, ಅಂದ್ರೆ ಕಳಿತೀವಿ, ಏದಾಗೆ ಹೋದ್ರೆ ಝೀರೋ ಆಗುತ್ತೆ. ಓಕೆ, ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ಟೆನ್ ಹೋದ್ರೆ ಇನ್ನು ಫೈವ್ ಉಳಿಯುತ್ತೆ, five D. So fifteen is the bigger number, ಹದಿನೈದು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ, ಸೊ ಹಾಗಾಗಿ ಮೈನಸ್ ಬರೀಬೇಕು, bigger number sign. Okay, direct ಆಗಿ ಇಲ್ಲೇ ಕ್ಯಾನ್ಸಲ್ ಮಾಡಿ. Five one za five seven za. Okay, ಮೈನಸ್ಗೆ minus cancel ಆಗುತ್ತೆ. ಕ್ಯಾನ್ಸಲ್ ಅಂದ್ರೇನು? Minus divided by minus plus ಆಗುತ್ತೆ. ಇನ್ನೇನು ಉಳಿತು? Seven is equal to D. So we have to find the D ಅಲ್ವಾ? ನಾವೇನ್ ಕಂಡಿಡಿದ್ವಿ? ಡಿ ಕಂಡಿಡಿದ್ವಿ. ಓಕೆ, ಸೊ ಇವೆರಡು ಈಕ್ವೇಶನ್ ಒಂದು ಅಂತೆ ಮತ್ತೆ ಈಕ್ವೇಶನ್ ಎರಡು ಅಂತ ತಗೊಂಡಿದ್ವಲ್ಲ, ಈಗ ಈಕ್ವೇಶನ್ ಒಂದಕ್ಕೆ put D is equal to seven in equation one. Okay, so D is equal to ಏಳು, ಇದನ್ನು ಸಮೀಕರಣ ಒಂದರಲ್ಲಿ ಹಾಕಿ. ಅರ್ಥ ಆಯ್ತಾ? ಸಮೀಕರಣ ಒಂದರಲ್ಲಿ ಹಾಕಿ ಅಂತ ಹೇಳಿದೆ, ಕನ್ನಡದಲ್ಲಿ ಬರೆಯೋದು. ಇಕ್ವೇಶನ್ ಏನಿದೆ? ಒಂದು ಮೂವತ್ತೆಂಟು is equal to A plus ten D. Thirty eight is equal to A plus ten D. Thirty eight you have to write as it is. Then A, we don't know the value of A, we have to find out the A. Okay, A ಬೆಲೆ ಗೊತ್ತಿಲ್ಲ, ನಾವು ಕಂಡುಹಿಡಿಬೇಕು, ಹಾಗೆ ಬರ್ಕೊಳ್ರಿ, write as it is. Then ten D. Ten D ಅಂದ್ರೆ ten into D. D value we have already find out. Okay, ten D is equal to seven. Okay, thirty eight is equal to A plus ಹತ್ತು ಏಳೆ ಎಪ್ಪತ್ತು. Okay, ten seven seventy. Okay, next thirty eight plus seventy is equal to ಈ ಕಡೆ ಬರೆದಾಗ we have to transfer the plus seventy to the left side. It convert the it, it changes the sign. Okay, positive ಇದ್ದಿದ್ದು ನೆಗೆಟಿವ್ ಆಗುತ್ತೆ. Minus seventy is equal to A. So we have to subtract seventy minus thirty eight. ಎಪ್ಪತ್ತರಾಗ ಮೂವತ್ತ ಎಂಟನ್ನ ಕಳೆದ್ರೆ ಎಷ್ಟು ಉಳಿತೈತಿ? Thirty two. Thirty two. Okay, so ಇನ್ನೊಂದು ನೋಡಿ, ಇದರಲ್ಲಿ ಅಬ್ಸರ್ವ್ ಮಾಡಬೇಕು, plus thirty two minus thirty two ಬರಬೇಕು, ಮೈನಸ್, ಯಾಕಂದ್ರೆ ಬಿಗ್ಗರ್ ನಂಬರ್ ಸೈನ್, ದೊಡ್ಡ ಅಂಕೆಯ ಚಿಹ್ನೆ, ಎಪ್ಪತ್ತು ದೊಡ್ಡದು, ಚಿಹ್ನೆ ಮೈನಸ್ ಇದೆ, ಮೈನಸ್ ಬರ್ಬೇಕು. Okay, we have to find out D and A. Then we have to find the A thirty one. Okay, so A thirty one ಅನ್ನ ಫೈಂಡ್ ಔಟ್ ಮಾಡಬೇಕು. A thirty one is equal to A plus A plus thirty D ಆಗುತ್ತೆ. ಓಕೆ, ಸೊ ಎ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, minus thirty two plus thirty into D ಅಂದ್ರೆ seven. Okay, minus thirty two plus ಏಳು ಮೂರ್ಲೆ ಇಪ್ಪತ್ತೊಂದು, ಝೀರೋಕ್ಕೆ zero, thirty into seven two hundred and ten. ಮೂವತ್ತೆಂಟು ಏಳು ಗುಣಿಸಿದ್ರೆ ಇನ್ನೂರ ಹತ್ತು ಬರುತ್ತೆ. ಇನ್ನೂರ ಹತ್ತರಲ್ಲಿ ಮೂವತ್ತೆರಡನ್ನ ಕಳೀರಿ, ಎಷ್ಟು ಬರುತ್ತೆ? ಒನ್ ಸೆವೆಂಟಿ ಏಟ್ ಬರುತ್ತೆ. Okay, next problem eighth. An A P consisting of fifty terms of fifty terms of which third term is twelve and the last term is one oh six. Find the twenty-ninth term. Okay, ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ಸಮಾನಾಂತರ ಶ್ರೇಣಿಯಲ್ಲಿ ಐವತ್ತು ಪದಗಳನ್ನು ಹೊಂದಿರುವಂತಹ ಒಂದು ಸಮಾನ, ಅದೇ ಕನ್ನಡ ಕ್ವಶನ್ ಅಲ್ಲಿ ಏನಿದೆ, ಐವತ್ತು ಪದಗಳನ್ನು ಹೊಂದಿರುವ ಸಮಾನಾಂತರ ಶ್ರೇಣಿಯಲ್ಲಿ ಮೂರನೇ ಪದ ಹನ್ನೆರಡು ಮತ್ತು ಕೊನೆಯ ಪದ ನೂರು ಆದರೆ ಇಪ್ಪತ್ತೊಂಬತ್ತನೇ ಪದ ಕಂಡುಹಿಡಿಯಿರಿ. ಎಷ್ಟನೇ ಪದ ಕಂಡುಹಿಡಿಯಬೇಕು? ಇಪ್ಪತ್ತೊಂಬತ್ತನೇ ಪದವನ್ನ ಕಂಡುಹಿಡಿಯಬೇಕು. ಏನೇನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. Okay, so what is the given in the problem? First we have to write down. Okay, what is the given in that problem and which term you have to find out. Okay, so ಏನೇನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. Okay, so how many terms are there? Fifty terms. Terms means in Kannada ಪದ, ಐವತ್ತು ಪದ. ಪದ ಅಂದ್ರೆ ನಥಿಂಗ್ ಬಟ್ ಏನ್ ಕೊಟ್ಟಿದ್ದಾರೆ ಅಂತ ಅರ್ಥ, ಎನ್ ಕೊಟ್ಟಿದ್ದಾರೆ ಅಂತ ಅರ್ಥ. Okay, N is equal to fifty, ಐವತ್ತು ಪದಗಳನ್ನು ಹೊಂದಿರೋ ಸಮಾನಾಂತರ ಶ್ರೇಣಿ ಅಂದ್ರೆ N is equal to fifty. Next, Third term is twelve. Third ಅಂದ್ರೆ A three is equal to twelve. Okay, next last term is one nought six. Last term ಅಂದ್ರೆ ಕೊನೆಯ ಪದ. ಕೊನೆಯ ಪದ ಅಂದ್ರೆ ಅದು ಐ ಎಷ್ಟು ಪದಗಳಾಗೋದು? ಟೋಟಲ್ ಐವತ್ತು. ಅಂದ್ರೆ ಕೊನೆಯ ಪದ ಕೊಟ್ಟಿದ್ದಾರೆ. ಕೊನೆಯ ಪದ ಎಷ್ಟು? ಒನ್ not six ಅಂತ ಕೊಟ್ಟಿದ್ದಾರೆ. ಬರ್ಕೊಂಡೆ. ಎಷ್ಟು ಪದಗಳದಾವ ಅಂತ ನಮ್ಗೆ ಆಲ್ರೆಡಿ ಗೊತ್ತಿದೆ, ಕ್ವಶನ್ ಅಲ್ಲೇ ಕೊಟ್ಟಿದ್ದಾರೆ. ಎಷ್ಟು ಪದಗಳು? ಐವತ್ತು, ಅಂದ್ರೆ ಫಿಫ್ಟಿ ಟರ್ಮ್ಸ್. ಹಂಗಾರೆ ಐವತ್ತನೇ ಪದ ಅಂದ್ರೆ A fifty is equal to one nought six ಕೊಟ್ಟಿದಾರಲ್ವಾ? ಕೊನೆಯ ಪದ ಅಂದ್ರೆ ಎ ಎನ್ ಕೊಟ್ಟಿದ್ದಾರೆ ಅಂತ ಅರ್ಥ. ಓಕೆ, ಅಂದ್ರೆ nothing but A N is equal to one nought six ಅಂತ ಕೊಟ್ಟಿದ್ದಾರೆ ಅಂತ ಅರ್ಥ. ಎ ಎನ್ ಅಂದ್ರೆ ಗೊತ್ತಲ್ಲ, ಎ ಫಿಫ್ಟಿ ಅಂತ, N is equal to fifty ಅಂತ ಕೊಟ್ಟಿದ್ದಾರೆ. ಓಕೆ, ಈ ಪಟ ಸಾಲ್ವ್ ಮಾಡಬೇಕು. ಸೊ ಇವೆರಡನ್ನೇ ಯೂಸ್ ಮಾಡ್ಕೊಂಡು ಮೇಲಿನ ಲೆಕ್ಕದಲ್ಲಿ ಸೆವೆಂತ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ವಲ್ಲ, ಸೇಮ್ ಅದೇ ತರ ಸಾಲ್ವ್ ಮಾಡಬೇಕು. ಫಸ್ಟ್ ಇದನ್ನ ಬರ್ಕೊಳ್ಳೋಣ. A three is equal to twelve. Okay, A three is equal to ಹನ್ನೆರಡು. ಎ ತ್ರೀ ಏನ್ ಹೆಂಗ್ ಬರ್ಕೋಬಹುದು? A three is equal to three ಇದೆ. ಎ ಪ್ಲಸ್ ಎಷ್ಟು ಡಿ ಬರ್ಕೋಬೇಕು? Two D. A three ಅಂದ್ರೆ ಎಷ್ಟಿದೆ? Twelve. Twelve is equal to A plus two D. Equation one. ಅದೇ ತರ ಇದಕ್ಕೆ ಬರೀರಿ, ಡೈರೆಕ್ಟ್ ಬರಿಬಹುದು. A fifty is equal to one nought six ಅಲ್ವಾ? ಎಷ್ಟಿದೆ? ಒನ್ not six ಇದೆ. ಈಗ ನಾವು ಎ ಎ ಫಿಫ್ಟಿ ಹೆಂಗ್ ಬರ್ಕೋಬಹುದು? A fifty is equal to A plus, ಇಲ್ಲಿ ಫಿಫ್ಟಿ ಇದೆ, ಒಂದು ಕಡಿಮೆ ಮಾಡಿದ್ರೆ forty nine D. A fifty ಎಷ್ಟು ಕೊಟ್ಟಿದ್ದಾರೆ? One nought six is equal to A plus forty nine D. To write, take equation two. ಇದಕ್ಕೆ ಸಮೀಕರಣ ಟೂ ಅಂತ ತಗೊಳ್ರಿ. ನೆಕ್ಸ್ಟ್ ಏನ್ ಮಾಡಬೇಕು? From equation one and two, ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಬರ್ಕೊಳ್ಳಿ. ಓಕೆ, ಸೊ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇದ್ರೆ from equation one and two ಅಂತ ಬರೀರಿ. ಕನ್ನಡ ಮೀಡಿಯಂನಲ್ಲಿ ಇದ್ರೆ ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಹೇಳಿ ಬರೀಬೇಕು. ಓಕೆ, ಸೊ ನೆಕ್ಸ್ಟ್ ಏನು? ಸಮೀಕರಣ ಒಂದು ಮತ್ತು ಎರಡರಿಂದ ಅಂದ್ರೆ ಸಮೀಕರಣವನ್ನು ಬರ್ಕೋಬೇಕು. ನಾ ಬರ್ಕೊಂತ ಇದ್ದೀನಿ. ಒಂದನೇ ಸಮೀಕರಣ ನೂರ ಆರು is equal to A plus ನಲವತ್ತೊಂಬತ್ತು ಡಿ. ಓಕೆ, ನೆಕ್ಸ್ಟ್ ಹನ್ನೆರಡು is equal to A plus ಎರಡು ಡಿ. ಬರ್ಕೊಂಡು ಚಿಹ್ನೆ ಬದಲಾವಣೆ ಮಾಡಿ. ಇಲ್ಲಿ ಪ್ಲಸ್ ಕೊಟ್ಟಿದ್ದಾರೆ, ಮೈನಸ್ ಬರ್ಕೊಳ್ರಿ. ಇಲ್ಲಿ ಪ್ಲಸ್ ಇರುತ್ತೆ, ಇಲ್ಲಿ ಮೈನಸ್ ಬರ್ಕೋಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಬರ್ಕೋಬೇಕು. ಏನು ಕೊಟ್ಟಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ. ಓಕೆ, ನೂರ ಆರಲ್ಲಿ ಹನ್ನೆರಡು ಹೋದ್ರೆ, ಆರಲ್ಲಿ ಎರಡು ಹೋದ್ರೆ ನಾಲ್ಕು. ಇಲ್ಲಿ ಸೊನ್ನೆದಲ್ಲಿ ಒಂದು ಹೋಗಲ್ಲ, ಕೈಲ ತಗೊಂತೀವಿ, ಬಾರೋ ತಗೊಂತೀವಿ. Ten ten minus one nine, ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು. ಓಕೆ, ತೊಂಬತ್ನಾಲ್ಕು is equal to A cancel ಆಗುತ್ತೆ. ಸೊ ನೆಕ್ಸ್ಟ್ ನಲವತ್ತೊಂಬತ್ತರಲ್ಲಿ ಎರಡು ಹೋದ್ರೆ ನಲವತ್ತೇಳು, ನಲವತ್ತೊಂಬತ್ತು ದೊಡ್ಡದು, ಚಿಹ್ನೆ ಪ್ಲಸ್ ಇರೋದ್ರಿಂದ ಪ್ಲಸ್ ನಲವತ್ತೇಳು ಡಿ. ಓಕೆ, ಸೊ ತೊಂಬತ್ನಾಲ್ಕು ಡಿವೈಡೆಡ್ ಬೈ ನಲವತ್ತ ಏಳು is equal to D. ನಲವತ್ತೇಳು ಒಂದ್ಲೆ, ನಲವತ್ತೇಳು ಎರಡ್ಲೆ, forty seven one za, forty seven two za. Okay, D is equal to two. We have to find out D. Okay, so next D ಸಿಕ್ತು, ನಾವ್ ಎ ಕಂಡುಹಿಡ್ಕೋಬಹುದು. Okay, from equation one, from equation one ಅಂದ್ರೆ ಸಮೀಕರಣ ಒಂದರಿಂದ Okay, so ಸಮೀಕರಣ ಒಂದು ತಗೊಂಡಿದ್ದೀನಿ, ಒಂದರ ತಗೋಬಹುದು, ಈ ಸಮೀಕರಣ ಎರಡರ ತಗೋಬಹುದು. ಓಕೆ, ಒನ್ ಅಂಡ್ ಟೂ ಸಮೀಕರಣ ಒಂದರಿಂದ ಅಂತ ಹೇಳಿದ್ದೀನಿ. One naught six is equal to A plus forty nine D. Okay, one naught six is equal to A ಗೊತ್ತಿಲ್ಲ, ಫೈಂಡ್ ಔಟ್ ಮಾಡಬೇಕು. Plus forty nine into D ಅಂದರೆ two. Okay, one naught six is equal to A plus ಒಂಬತ್ತೆರಡಲೆ ಹದಿನೆಂಟು, ಒಂದು ನಾಲ್ಕೆರಡಲೆ ಎಂಟು, ಒಂದು ಒಂಬತ್ತು, ತೊಂಬತ್ತೆಂಟು ಆಗುತ್ತೆ. Nine two ಸ ಏಯ್ಟೀನ್, ಏಯ್ಟೀನ್ಗೆ eight, borrow one, four two ಸ eight, eight one nine. Okay, one naught six, you have to transfer the ninety eight to left side. So then it changes the sign, plus is convert to negative. Okay, ತೊಂಬತ್ತೆಂಟನೇ is equal to ಈ ಕಡೆ ಬಂದಾಗ ಏನಾಗುತ್ತೆ? ಚಿಹ್ನೆ ಬದಲಾವಣೆ ಆಗುತ್ತೆ, is equal to A. ನೂರ ಆರರಲ್ಲಿ ತೊಂಬತ್ತೆಂಟನ್ನ ಕಳೆದ್ರೆ ನಮ್ಗೆ ಎಷ್ಟು ಸಿಗುತ್ತೆ? Eight. Okay, next twenty nine term ಅನ್ನು ಫೈಂಡ್ ಔಟ್ ಮಾಡಬೇಕು. ಓಕೆ, ಸೊ ಇಲ್ಲಿ ಇನ್ನೊಂದು ಗಿವನ್ ಬಿಟ್ಟಿದ್ದೀವಿ. ಏನ್ ಬಿಟ್ಟಿದ್ದೀವಿ ಹೇಳಿ? ಯಾವುದನ್ನ ಕಂಡುಹಿಡಿಬೇಕು ಅಂತ. ಎ ಟ್ವೆಂಟಿ ನೈನ್ ಟರ್ಮ್ ಅನ್ನ ಫೈಂಡ್ ಔಟ್ ಮಾಡಬೇಕು, ಅದನ್ನೇ ಬಿಟ್ಟಿದ್ದೀವಿ. Find the twenty ninth term. Okay, ಅದನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ, ಈಗ ಕಂಡುಹಿಡಿಯೋಣ. Okay, A is equal to twenty nine is equal to A plus twenty nine ಇದ್ರೆ twenty eight D. Okay, so A ಅಂದ್ರೆ ಎಷ್ಟಿದೆ? ಏಟ್ ಇದೆ, plus twenty eight into D ಅಂದ್ರೆ ಟೂ ಇದೆ. ಏಟ್ ಪ್ಲಸ್ ಎಂಟೆರಡಲೆ ಹದಿನಾರು, ಒಂದು ಎರಡೆರಡೆ ನಾಲ್ಕು, ಒಂದು ಐದು, ಅಂದರೆ eight two ಸ ಸಿಕ್ಸ್ಟೀನ್, ಸಿಕ್ಸ್ಟೀನಿಗೆ six, borrow one, two two ಸ four one five. Okay, fifty six and eight addition ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ? ಸಿಕ್ಸ್ಟಿ ಫೋರ್ ಸಿಗುತ್ತೆ. ಅಂದರೆ ಎ ಟ್ವೆಂಟಿ ನೈನ್ ಟರ್ಮ್ ಎಷ್ಟಿದೆ? ಸಿಕ್ಸ್ಟಿ ಫೋರ್ ಇದೆ.